ಜೀವನದಲ್ಲಿ ಸೋತು ಸೋತು ಸಾಕಾಗಿ ಹೋಗಿದೀಯಾ? ಒಂದು ಸಲ ಸೋತಿದ್ದೀಯಾ, ಎರಡು ಸಲ ಸೋತಿದ್ದೀಯಾ, ಮೂರು ಸಲ ಸೋತಿದ್ದೀಯಾ, ಪದೇ ಪದೇ ಸೋಲ್ತಾನೇ ಇದ್ದೀಯಾ? ಹಾಗಾದ್ರೆ ನೀನು ಸರಿಯಾದ ವಿಡಿಯೋ ಮೇಲೇನೆ ಕ್ಲಿಕ್ ಮಾಡಿದೀಯಾ. ಈ ಜೀವನದಲ್ಲಿ ನಿನಗೆ ಪ್ರತಿದಿನ ಕಷ್ಟ ಬರುತ್ತೆ, ನೋವಾಗುತ್ತೆ, ಅದನ್ನೆಲ್ಲ ಸಹಿಸ್ಕೋ. ಯಾಕೆ ಗೊತ್ತಾ? ಮುಂದೆ ನಿನಗೋಸ್ಕರ ಸುಂದರವಾದ ದಿನಗಳು ಕಾಯ್ತಾ ಇವೆ. ವಾರೆನ್ ಬಫೆಟ್ ಅವರ ಗೆಲುವಿನ ಸೂತ್ರ ಹೇಗಿದೆ ನೋಡು. ಯಶಸ್ಸಿನ ಮೊದಲ ನಿಯಮ, ಎಂದಿಗೂ ಸೋಲ್ಬೇಡ. ಯಶಸ್ಸಿನ ಎರಡನೇ ನಿಯಮ, ಮೊದಲನೇ ನಿಯಮವನ್ನು ಎಂದಿಗೂ ಮರೆಯಬೇಡ. ಈ ಎರಡೇ ಎರಡು ಪದಗಳಲ್ಲಿ ಎಷ್ಟು ಅರ್ಥ ಇದೆ ಅನ್ನೋದನ್ನು ನೋಡು. ನನ್ನಿಂದ ಸಾಧ್ಯನಾ ಎಂಬ ಪ್ರಶ್ನೆಯನ್ನ ನನ್ನಿಂದ ಸಾಧ್ಯ ಎಂದು ಬದಲಾಯಿಸು. ಯಾರು ಸೋತಿಲ್ಲ, ಯಾರು ನೋವನ್ನ ಅನುಭವಿಸಿಲ್ಲ, ಯಾರು ಕಷ್ಟನ ಅನುಭವಿಸಿಲ್ಲ? ಈ ಪ್ರಪಂಚದಲ್ಲಿ ಎಷ್ಟೇ ಮಹಾನ್ ಸಾಧಕರು ಅನ್ನಿಸ್ಕೊಂಡವರೆಲ್ಲ ಸೋತು ಸೋತು ಸುಣ್ಣವಾಗಿ ಜೀವನ ಮುಗ್ದೇ ಹೋಯ್ತು ಅಂತ ಕಣ್ಣೀರಲ್ಲಿ ಮುಳುಗೋಗಿದ್ರು. ಆದ್ರೆ ಅವರು ಮತ್ತೆ ಎದ್ದು ನಿಂತು ಎಲ್ಲ ಅಡೆತಡೆಗಳನ್ನ ಎದುರಿಸಿ ಗೆದ್ದು ಗೆಲುವನ್ನ ಸಾಧಿಸಿದ್ದಾರೆ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ನಿನಗೆ ಸದಾಕಾಲ ಯಶಸ್ಸನ್ನ ಗಳಿಸಿಕೊಡುತ್ತೆ. ಈ ಜೀವನದಲ್ಲಿ ಯಾರು ಸೋಲು ಗೆಲುವುಗಳನ್ನು ಹುಟ್ಟುವಾಗಲೇ ಪಡೆದಿರುವುದಿಲ್ಲ. ನಮ್ಮ ಎಫರ್ಟ್ಸ್ ಅವುಗಳನ್ನ ನಿರ್ಧರಿಸುತ್ತೆ. ನಿನ್ನ ಕೆಲಸದ ಹಿಂದೆ ನಿನ್ನ ಪ್ರಾಮಾಣಿಕತೆ ಪ್ರಯತ್ನವಿರಬೇಕು. ನೀನು ಸೋತ್ರೆ ಮಾತ್ರ ನಿನ್ನ ತಪ್ಪುಗಳಿಂದ ಕಲಿತೀಯ. ಈ ಜಗತ್ತಲ್ಲಿ ನಿನಗೆ ಯಾರೂ ಬೆಲೆ ಕೊಡಲ್ಲ. ನಿನಗೆ ಬೆಲೆ ಸಿಗಬೇಕಾದ್ರೆ ನೀನು ಸೋಲಿನಿಂದ ಹೊರಗೆ ಬಂದು ಗೆಲುವಿಗಾಗಿ ಬುದ್ಧಿವಂತಿಕೆ ಉಪಯೋಗಿಸ್ಬೇಕು. ಒಳ್ಳೆ ಚಾಣಾಕ್ಷತನದಿಂದ ಕೆಲಸ ಮಾಡು. ಕಷ್ಟಗಳನ್ನ ದಾಟಿ ನೀನು ಗೆಲುವನ್ನ ಸಾಧಿಸಿದ್ರೆ ಜನ ನಿನ್ನನ್ನು ಅನುಕರಿಸ್ತಾರೆ. ಬದುಕಿನ ನಿಜವಾದ ಯಶಸ್ಸು ಮತ್ತು ಸಂತೋಷದ ಅರಿವಾಗೋದು ಕಷ್ಟಗಳನ್ನು ಅನುಭವಿಸಿದ ಮನುಷ್ಯನಿಗೆ ಮಾತ್ರ. ಅವಕಾಶಗಳು ಕೋಟಿಯಲ್ಲಿ ಒಬ್ಬನಿಗೆ ಸಿಗ್ಬೇಕಾದ್ರೆ ಆ ಒಬ್ಬ ನೀನ್ಯಾಕಾಗ್ಬಾರ್ದು? ನಿನಗೆ ಈ ಬಾಳಿನ ಪಯಣದಲ್ಲಿ ಮುಂದೆ ಸಾಗಬೇಕಾದ್ರೆ ಕೆಳಗೆ ಬಿದ್ದ ನಂತರ ಮೇಲೆದ್ದೇಳ್ತೀಯಲ್ಲ, ಅದು ಕೂಡ ಒಂದು ರೀತಿಯ ಯಶಸ್ಸು. ನಿನ್ನ ಹಣೆ ಬರಹ ಬದಲಾಯಿಸುವ ಜವಾಬ್ದಾರಿ ನಕ್ಷತ್ರಗಳ ಮೇಲಲ್ಲ, ಅದು ನಿನ್ನ ಮೇಲೇನೆ ಇದೆ. ನಿನ್ನ ಕಷ್ಟ ನಿನ್ನ ಎಫರ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಸೋತ ಎಷ್ಟೋ ವರ್ಷಗಳ ಕಷ್ಟಗಳಿರುತ್ತೆ, ಅನುಭವ ಇರುತ್ತೆ. ನೀನು ಕೂಡ ಸೋತಿದ್ದೀಯಾ ಅಂದಮೇಲೆ ನಾಳೆ ಗೆಲ್ಲೋದಕ್ಕೋಸ್ಕರನೇ ನಿಂದು ಸೋತಿದ್ದೀಯಾ. ಪೆಟ್ಟು ತಿಂದ ಕಲ್ಲೇ ನಾಳೆ ಶಿಲೆಯಾಗಿ ಗುಡಿಯಲ್ಲಿ ಕೂರೋದು. ಹಾಗೆ ನೀನು ಕಷ್ಟಪಟ್ಟರೆ ಮಾತ್ರ ನಾಳೆ ಯಶಸ್ವಿ ವ್ಯಕ್ತಿಯಾಗೋದು. ನೀನು ಗೆದ್ದಾಗ ಅಭಿನಂದನೆ ಮಾಡುವ ಭಾಷಣಕ್ಕಿಂತಲೂ ಹೆಚ್ಚು ಮೌಲ್ಯವಾದದ್ದು ನೀನು ಸೋತಾಗ ಒಂದು ಸಾಂತ್ವನದ ಮಾತು. ಹೀಗೆ ಪ್ರತಿದಿನ ಗೆಲುವಿನ ಕನಸು ಕಾಣುತ್ತಾ ಕೂರುವ ಬದಲು ಸತತವಾಗಿ ಪ್ರಯತ್ನ ಮಾಡು. ದುಡಿಮೆಯೊಂದಿಗೆ ಅದನ್ನು ಬೆನ್ನತ್ತುವವನೇ ನಿಜವಾದ ಸಾಧಕ. ನೀನು ಹುಟ್ಟಿದ್ದು ಸಾಯೋದಕ್ಕೋಸ್ಕರ ಅಲ್ಲ, ಸಾಧಿಸೋಕೆ. ಬದುಕಿದ್ದು ದ್ವೇಷ ಬೆಳೆಸೋದಕ್ಕಲ್ಲ, ಪ್ರೀತಿ ಗಳಿಸೋದಕ್ಕೆ. ನಾನು ಸೋತಿದ್ದೀನಿ ಅಂತ ಭಯ ಪಡಬೇಡ, ಯೋಚನೆ ಮಾಡಬೇಡ. ನೀನು ಸೋತಿರೋದು ಮುಂದೆ ಗೆಲ್ಲೋದಕ್ಕೋಸ್ಕರ. ಸೋಲನ್ನ ಸೋಲಿಸೋದೇ ನಿನ್ನ ಗುರಿ. ನೀನು ಸೋಲೋದಕ್ಕೋಸ್ಕರ ಹುಟ್ಟಿಲ್ಲ, ಗೆಲ್ಲೋದಕ್ಕೋಸ್ಕರ ಹುಟ್ಟಿದ್ದೀಯಾ. ಕೊನೆಗೊಂದು ಮಾತು ಹೇಳ್ತೀನಿ, ಹೆಜ್ಜೆ ಹಿಂದಿಡೋಕ್ಕೂ ಮುಂಚೆ ನಿನ್ನ ಸೋಲನ್ನ ನೋಡೋಕ್ಕೆ ಕಾಯ್ತಿರೋರ್ ಬಗ್ಗೆ ಥಿಂಕ್ ಮಾಡು.
ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.